ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನೀಗ ಕಾಸರಗೋಡಿಗೆ ಹೋಗ್ತಾ ಇದ್ದೇನೆ, ಟೌನಿಗೆ. ಟೌನಿಗೆ ಹೋಗುದು ಯಾಕಂದರೆ ನನ್ನ ಮಗಳಿಗೆ ಸ್ವಲ್ಪ ಶಾಪಿಂಗ್ ಉಂಟು. ಶಾಪಿಂಗಲ್ಲಿ ಯಾರೆಲ್ಲ ಇದ್ದಾರೆ ಅಂದರೆ ಮಗಳು, ಅತ್ತೆ,
ಅಪ್ಪ,
ಆಮೇಲೆ ನನ್ನ ಮಗ. ಹಾಗೆ ನಾವೆಲ್ಲ ಹೋಗ್ತಾ ಇದ್ದೇವೆ ಈಗ.
ನಾವು ಬರ್ತಾ ಇದ್ದೇವಪ್ಪ.
ಏನು ಹೀಗೆ ಮಾಡಿದ್ದು?
ಗೋಡ್ರೇಜ ಗೋಡ್ರೇಜ ಮಲ್ಲ ಕಡೆ.
ಅಯ್ಯೋ ದೇವರೇ!
ಅದು ಅರ್ಜೆಂಟಿಗೆ ಹೊರಡುವಾಗ ನಾನೆಲ್ಲ ಡ್ರೆಸ್ ಎಲ್ಲ ಕೆಳಗೆ ಹಾಕಿದ್ದೇನೆ. ಇದು ಅದೆಲ್ಲ ಹೋಗಿ ಸೆಟ್ ಮಾಡುವ ಇನ್ನು. ಮತ್ತೆ ಪದಾರ್ಥ ಎಂತತ್ತೆ ಮಾಡಿದ್ದು?
ಸೌಂಡ್ ಕಡಿಮೆ ಮಾಡು.
ನೀವು ಪಲ್ಯ ಮಾಡ್ಲಿಲ್ಲ ಅತ್ತೆ?
ನಾ ಏನು ಮಾಡಿಲ್ಲ.
ಶೋ ಅತ್ತೆ, ಮಧ್ಯಾಹ್ನ ಎಂತತ್ತೆ ತಿನ್ನುದು?
ನಾನು ಅಡಿಗೆ ಕೂತಿ ಮಲಗಿ.
ಶೋ, ಕೂತಿ ಮಲಗಿದ ಅಡಿಗೆ ಕೊಂಡೆಲ್ಲ.
ಮಂಚಾಗದಲ್ಲ.
ಮಂಚ ಹಾಕೋಯ್ತಾರತ್ತೆ, ಅಲ್ಲೊಂದು ಬೆಡ್ ಹಾಕಿ.
ಎಲ್ಲ ಇವತ್ತು ಮಾಡ್ಕೊಂಡಿದ್ದೀಯಲ್ಲ.
ನಂಗೆ ಗೊತ್ತಿಲ್ಲ, ನಿಮ್ಮ ಮಗ ಬರನಿದ್ದ ನಮ್ಗೆ ಹೇಗೂ ಆಗಿತ್ತು ಗಂಜಿ.
ಮಗನ ಲೆಕ್ಕ ನಂಗನ ಹಿಡಿದು ಬಿಡಿ. ನಾನು ಮದುವೆ ಆಗಿ ಅಂತ ಮಕ್ಕಳಿಗೆ ಕೆಲಸ ಬಿಟ್ಟೇನೆ.
ಅದೇನಾಗಿ?
ಹಾಗೆ ಹಾಗೆ.
ಕುತಿ ಕಟ್ಟೋದು ಅಮ್ಮ ಜಾಗ ಈಗ, ಅಮ್ಮ ಜಾಗ ಈಗ.
ಓ, ಅದು ಸರಿ. ಅದನ್ನು ನಂಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಇವರು ಬಂದುಕೊಂಡು ನಾನು ಇಕ್ಕೊಡ್ಲಿಕ್ಕಿಲ್ಲ, ಅತ್ತೆನೇ ಕೊಡ್ಬೇಕು. ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಇವ್ರು ನನ್ನ ಹತ್ರ ಹೇಳಿದ್ರು, ನೀ ಬೇಗ ಬಾ ಹೇಳಿದ್ರು.
ಇದು ಹೇಗೆ ಒಂದು ಅಪ್ಪ ಅದು ಕೆಲಸ ಹೋಗ್ತಾನೆ, ಒಂದು ಜರು ಮಾಡಿದ ಆ ಬಂದಿದ್ದೇನೆ. ಒಂದು ದರಿದ್ರ ಹಿಡಿದು ಬಿಟ್ರೆ ಅದು ಮಾಟ.
ಯಾ ಎಂತತ್ತೆ ಅದು? ಎಂತ ಮಗಳು ಇದಲ್ಲ ಇದಲ್ಲ.
ನನಗೆ ಹಾಗಲ್ಲ.
ಫೋನಾ? ಓ, ಅದಕ್ಕೆ ದರಿದ್ರ ಹೇಳಿದ ನೀವು. ನಂಗೆ ದರಿದ್ರ ಯಾವ್ದು ಗೊತ್ತಾ?
ಫೋನ್ ಫೋನ್ ಹೇಳಿದ್ರು.
ಗೊತ್ತಿಲ್ಲ, ಇಷ್ಟು ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಅವ ಸ್ಕೂಲಿಗೆ ರಜೆ ಮಾಡಿದೆ ಸುಮ್ನೆ ಸ್ಕೂಲಿಗೆ ಹೋಗ್ಬೇಕಲ್ಲ ಅಂತ ರಜೆ ಮಾಡಿದ ಅಲ್ಲ ಒಂದು ಲೂಸ್ ಮೋಷನ್ ಹೆಸರಲ್ಲಿ.
ಹೌದೌದು.
ಉಂಟೆ ಗಡಿ ಉಂಟೆ.
ನೀವು ಒಂದು ಪ್ಲೇ ಮಾಡಿದ್ರಮ್ಮ ನೀವು.
ಆಹಾ.
ಅವಳಂತ ಬಾಯಿ ಅವಳು.
ಕಾಸರಗೋಡಿಗೆ.
ಹೌದೌದು.
ಅತ್ತೆ.
ಅಜ್ಜಿ ತಲೆ ವಾಚಲಿಲ್ಲ ಅಂತೆ.
ತಲೆ ವಾಚಿಲ್ಲತ್ತೆ ಅದು. ಓ.
ಚಂದ ಇರುತ್ತೆ ಬೆಳಗ್ಗೆ ಚಂದ.
ನಂಗೆ ಎಲ್ಲ ಅದೇ ಬೆಳಿಗ್ಗೆ ಒಂದು ಅರ್ಜೆಂಟ್ ಆಗುತ್ತೆ ಹಾಗೆ ಅಂತ ಯಾಕಂದ್ರೆ ಸಮಾಧಾನದಲ್ಲಿ ಇರ್ಬೇಕು, ಮಾತ್ರ ಅಲ್ಲ.
ಚಿಕ್ಕದು ಜ್ಯೂಸ್ ಸಾಕಾ? ಚಿಕ್ಕದು ಚಿಕ್ಕದು ಒಂದು ಶೇಕ್ ಅಜ್ಜಿಗೆ.
ಅದು ಅವ ಈಗ ಒಬ್ಬ ತಾನೇ.
ಬೊಬ್ಬ ಕೆಜಿ ಬಗ್ಗೆ ಆಗತ್ತೆ. ನಿಮ್ಗೆ ದಾಯಿ
ಎಂತ ಇದು? ಕಲ್ಲು.
Veg burger.
ಇದು ಊಟ ಚೆಂದ
ಕಾರಿಗೆ ಹಾಕ್ಲಿಕ್ಕ? ಹ್ಯಾಂಗಿಂಗ್ ಮಾಡೋದಾ? ಇದು ಶಾಪಿಂಗ್ ಎಂತ ಹೇಳಿದರೆ ತಕೋ, ಅದು ಕ್ಲಿಪ್ ಬೇಕಾದ್ರೆ ತಕೋ. ಅಂದರೆ ನನ್ನ ಮಗಳು ಹಾಸ್ಟೆಲಿಗೆ ಹೋಗ್ತಾ ಇದ್ದಾಳೆ. ಮತ್ತೆ ಹಾಗೆ ಸ್ವಲ್ಪ ಹಾಸ್ಟೆಲಿಗೆ ಹೋಗುವಾಗ ಎಲ್ಲ ಸಹ ಬೇಕಲ್ಲ ಅವರಿಗೆ. ಅದು ನೋಡಿ ಅಂತೆ. ಈಗ ಒಂದು ಮಗ್ಗು ತಗೊಂಡ್ಲು, ಆಮೇಲೆ ಒಂದು ಕ್ಲಿಪ್, ಆಮೇಲೆ ಆಮೇಲೆ ಈಗ ಆ ಥರ ಒಂದು ಶಾಪಿಂಗ್ ಆಗ್ತಾ ಉಂಟು ಈಗ. ಅವಳಿಗೆ ಬಟ್ಟೆ ಎಲ್ಲ ಒಗ್ದ ಅಭ್ಯಾಸ ಇಲ್ಲ ಇನ್ನು. ಎಲ್ಲ ವಾಷಿಂಗ್ ಎಲ್ಲ ಕಲಿಯೋದು ಅವಳು. ಅದಕ್ಕೆ ಬೇಕಾಗಿದೆಲ್ಲ ತೆಗೆಯುದು ಈಗ, ವಾಷಿಂಗ್ ಬೇಕಾಗಿದೆಲ್ಲ. ಎಂತ ಮರ್ಯಾದೆ, ಇನ್ನು ಊರಿಗೆ ಹತ್ಲಿಕ್ಕೆಲ್ಲ ಉಂಟು.
ನಂದು ಮ್ಯಾಗಿ.
ಇದುಂಟ ಮಸಾಲ ಉಂಟು ಇದರಲ್ಲಿ? ಸಣ್ಣದಿಲ್ಲ, ಸಾಲದತ್ತೆ, ಸಾಕು, ಅದು ತುಂಬ ಆಗ್ತದೆ. ಪ್ರಿಸ್ಟೇಜ್ ಕಂಪನಿದು ಕುಕ್ಕರ್ 4990, ಆಫರ್ ಆಗಿ 2450, Kasaragod smart ಬಜಾರಲ್ಲಿ. ಒಳ್ಳೆದುಂಟಾ?
ಅಕ್ಕ, ಇದಿಲ್ಲ ತಗೋ. ಸಾಕಲ್ಲಮ್ಮ, ಒಳ್ಳೆ.
ಅವಳು LKG ಅಲ್ಲ.
ಹೌದು, ಕಾಲೇಜ್ ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಅಂತೆ, ಸಾಕು ಇಂಜಿನಿಯರಿಂಗ್. ಲ್ಯಾಪ್ಟಾಪ್ ಇಡ್ಲಿಕ್ಕಿಲ್ಲ, ಎರಡು ಬುಕ್ಕಲ್ಲ.
ಇದು ಸಿಂಪಲ್ ಬಂದ್ರೆ ಒಳ್ಳೆ.
ತಂಗಿ ಅಲ್ಲ, ಬೋಳ ಅಕ್ಕ.
ತಂಗಿ ಇನ್ ಇಂಜಿನಿಯರಿಂಗ್ಗೆ, ತಮ್ಮ ಈಗ 10th ಅಲ್ಲ, ಅಣ್ಣ 10th.
ಅಣ್ಣ ಇನ್ನೂ ಪಸಂದ್.
10th ಹೋಗಿಲ್ಲ, 10th ಹೋಗಿಲ್ಲ, +1 ಆಯ್ತಾ?
ದುಬೈ.
ನೋಡಲ್ಲ, ಹೇಳು ಹೇಳು.
ಈಗ ಕೂಲರ್ ಇಲ್ಲಿತ್ತೀಗ 5,000 ರೂಪಾಯಿ. ಅಮ್ಮ ಆಗ್ತದೆ 5,000 ರೂಪಾಯಿ ಇತ್ತು.
ಆಫರ್ ಈಗ.
I love coffee.
ಎಷ್ಟು ಅದಕ್ಕೆಲ್ಲ?
ಇದಕ್ಕೆ 25 ರೂಪಾಯಿ, 25 ರೂಪಾಯಿ.
ಒಂದೊಂದಕ್ಕೆ?
ಹ್ಞೂ.
ಸಣ್ಣದಕ್ಕೆ?
ಸಣ್ಣದಕ್ಕೆ 25, ಇದಕ್ಕೆ 40 ರೂಪಾಯಿ, 50 ರೂಪಾಯಿ.
Buy one get one free.
ಅದಿತ್ತಲ್ಲ ಮನೇಲಿ ದೊಡ್ಡ ಪ್ಲೇಟ್.
ಅದು ಬೇಡ, ಒಳ್ಳೆದ.
ಅಮ್ಮ, buy one get one free. ಅಮ್ಮ, ಚಾಯ್ ಪೀಟಲ್ಲಿ ಏಚಿ ಚಾಯ್. ಹೊಯ್ ಉಲ್ಲಿತ್ತೆ ಅಮ್ಮ. ಕಬಾಬ್ ಚಿಕನ್ 65 ಹಾಕೊಂಡು ಇಡು.
ಎಲ್ಲ ಉಂಟು ಪ್ಲೇಟ್ ಮನೇಲಿ ಎಷ್ಟು ಸಹ.
Chicken 65 separate plate.
ಇದೆಲ್ಲ ಉಂಟು. 129 ರೂಪಾಯಿಗೆ ಆಫರ್. 249 ರೂಪಾಯಿದು 129 ರೂಪಾಯಿಗೆ, 175 ರೂಪಾಯಿ ಸೇವ್. ಇದು ಕಲರ್ ಚಂದ ಉಂಟಲ್ಲ? 249 ರೂಪಾಯಿಗೆ 129 ರೂಪಾಯಿ ಆಫ್. ಇದು ಹೀಗೆ ಮಾಡಿ ಅಲ್ಲ, ಅದು ಹೀಗೆ.
ಅಷ್ಟಮಿಗೆ.
ಅಷ್ಟೇ.
ಬಲ್ಲ.
250 ರೂಪಾಯಿಗೆ ಎರಡು ಮ್ಯಾಟಿ ಒಳ್ಳೆದುಂಟು. 300 300 ನಾ ಹೇಳ್ತೇನೆ. ಈಗ ಇಲ್ಲಿಗೆ 349 ರೂಪಾಯಿದು ಮ್ಯಾಟಿ, 200 200 ರೂಪಾಯಿಗೆ ಎರಡು ಗ್ಲಾಸ್ ಉಂಟು, ಕುಪ್ಪಿ ಗ್ಲಾಸ್ ಉಂಟು, ಬಿಡಬೇಡ ನಂದು.
ಅದಾದ್ರು ಬಿಡದ ಟ್ರಾಲಿ.
ಇದು ಹಾಸ್ಟೆಲ್ಗೆ ಇರುವ ಎಲ್ಲ ಐಟಮ್ಸ್ ತೆಗ್ದಾಯ್ತು. ಬಾಟ್ಲು, ಬಕೆಟು, ಚಪ್ಪಲ್, ಮತ್ತು ಕೆಲವುದು ಬಾಟಲ್ಗಳು, ಬ್ಯಾಗ್, ಹಾಗೆ ಇದೆಲ್ಲ ಹಾಸ್ಟೆಲ್ ಇರುವ ಐಟಮ್ಸ್, ಟಿಶ್ಯೂ ಪೇಪರ್.
ನಾನು ಚಾಕ್ಲೇಟ್ ಫ್ಲೇವರ್ ತೆಗೆದಿದ್ದೇನೆ, ಅಕ್ಕ ಓರಿಯೋ ಫ್ಲೇವರ್, ಅಜ್ಜಿ ಓರಿಯೋ ಫ್ಲೇವರ್. 150 ರೂಪಾಯಿ ಇತ್ತು. ಒಂದು ಸ್ಕೂಪಿಗೆ 50 ರೂಪಾಯಿ, 150 ರೂಪಾಯಿ ಇತ್ತು. ಅಮ್ಮ ಪೇ ಮಾಡಿದ್ರು.
ನಮ್ಮ ಶಾಪಿಂಗ್ ಎಲ್ಲ ಆಯಿತು. ಹಾಸ್ಟೆಲಿಗಿದ್ದ ಎಲ್ಲ ಐಟಮ್ಸ್ ಆಯಿತು. ಎಲ್ಲ ಅಂದರೆ ಇನ್ನು ಸ್ವಲ್ಪ ಉಂಟು. ಅದು ನಮ್ಮದು ಇಲ್ಲಿ ಸ್ಮಾರ್ಟ್ ಬಜಾರಲ್ಲಿ ಸಿಕ್ಕಲಿಲ್ಲ ನಮಗೆ. ಇನ್ನು ಸ್ವಲ್ಪ ಬೇರೆ ಹೊರಗಡೆಯಿಂದ ತಗೊಳ್ಳೋದು. ಒಂದು ಮಕ್ಕಳು ಹಾಸ್ಟೆಲಿಗೆ ಹೋಗುವಾಗ ನಮಗೆ ಎಷ್ಟು ಐಟಮ್ಸ್ ಎಲ್ಲ ಬೇಕಲ್ಲ, ನೋಡಿ ಅಂತೆ.
ಒಂದು ಚಾಕ್ಲೇಟ್ ಇಷ್ಟು ದೊಡ್ಡ.
ಈ ವಿಡಿಯೋ ಇಷ್ಟ ಆಯ್ತು ಅಂತ ನಾನು ಅನಿಸ್ತೇನೆ. ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank for watching. Bye.